ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನ ಪ್ರತಿನಿಧಿಯ, ಜನ ನಾಯಕರ ಒಂದು ರಾಜಕೀಯತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯಗಳನ್ನೆಲ್ಲ ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics, politiciansinindia.com ಮತ್ತು ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಯಮರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಮತ್ತೆ ಸುಮಾರು 15 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಈ ಭಾಗದಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಮತ್ತೆ ಬಿಜೆಪಿ ಪಕ್ಷದ ಮುಖಂಡರಾದ ಸನ್ಮಾನ್ಯ ಶ್ರೀ ಹೆಚ್. ಎನ್. ರಮೇಶ್ ರೆಡ್ಡಿ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ ಕೊಡಿ ಸರ್ ನಮ್ಮ ಒಂದು ವೀಕ್ಷಕರ ಮುಂದೆ.
ನಮಸ್ಕಾರ, ನನ್ನ ಹೆಸರು ಎಚ್. ಎನ್. ರಮೇಶ್ ಅಂತ. ನಾವು ಬಿ ಹೊಸಳ್ಳಿಯಲ್ಲಿ ನಮ್ಮ ಯಮರೆ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ.
ಸರ್, ಈ ಒಂದು ರಾಜಕೀಯ ವ್ಯವಸ್ಥೆಗೆ ತಾವು ಯಾವಾಗ ಮತ್ತು ಹೇಗೆ ಪಾದಾರ್ಪಣೆ ಮಾಡಿದ್ರಿ ಸರ್?
ನಾವು ರಾಜಕೀಯ ಅಂದರೆ ನಾವು ಮೂಲತಃ ಹಳ್ಳಿ ಕೆಲಸ ಮಾಡಿಕೊಂಡು ರೈತರಾಗಿ ನಾವು ಹಳ್ಳಿಯಲ್ಲಿ ಜೀವನ ಮಾಡ್ತಾಯಿದ್ರಿ. ನಮ್ಮದು ಒಂದು ಪಕ್ಷದಲ್ಲಿ ಗುರುತಿಸ್ಕೊಬೇಕು ಅಂತ ನಾವು ಒಂದು ಪಕ್ಷ ಚೆನ್ನಾಗಿದೆ ಅಂತ BJPನ ಆಯ್ಕೆ ಮಾಡಿಕೊಂಡು ಸ್ಟಾರ್ಟಿಂಗಿಂದನೂ ನಾವು BJPಯಿಂದನೇ ಗುರುತಿಸ್ಕೊಂಡಿದ್ದೀರಿ. BJP ಕೆಲಸ ಮಾಡಿಕೊಂಡು ನಮ್ಮ ಹಳ್ಳಿಯಲ್ಲಿ ಜನಗಳು ಸೇವೆ ಮಾಡಿಕೊಂಡು BJP ಇದರಲ್ಲೇ ಹೋಗ್ತಾ ಇದ್ದೀರಿ.
ಸರ್, ಈಗ ತಾವು ಗ್ರಾಮ ಪಂಚಾಯತಿಯ ಸದಸ್ಯರಾಗಿದ್ದೀರಾ, ಮಾಜಿ ಅಧ್ಯಕ್ಷರು ಕೂಡ ಆಗಿದ್ರಿ. ಈ ಒಂದು ಸಂದರ್ಭದಲ್ಲಿ ಜನ, ನಿಮ್ಮ ಒಂದು ಮತದಾರರು ನಿಮ್ಮ ಒಂದು ಕೇಳದೆ ಮೂಲಭೂತ ಸೌಕರ್ಯ ಒಂದು ಪಂಚಾಯತಿ ಮೆಂಬರಿಗೆ ತಾವು ಅಧ್ಯಕ್ಷರಾಗಿ ಸದಸ್ಯರಾಗಿ ಯಾವ ರೀತಿ ಮೂಲಭೂತ ಸೌಕರ್ಯಕ್ಕೆ ಒತ್ತು ಕೊಟ್ಟು ಅವರಿಗೆ ಮೂಲಭೂತ ಸೌಕರ್ಯ ಒದಗಿಸಿದ್ದೀರಾ ಸರ್?
ನಾವು ಯಮರೆ ಗ್ರಾಮ ಪಂಚಾಯತಿಯಲ್ಲಿ ಮೊದಲನೇ ನಾವು ಆದ್ಯತೆ ಕೊಟ್ಟಿದ್ದೆ ನಾವು ಕುಡಿಯೋ ನೀರಿಗೆ.
ನಮ್ಮ ಹಳ್ಳಿಗಳಲ್ಲಿ ನೀರು ಪ್ರಾಮುಖ್ಯತೆ ಕೊಟ್ಟು ಎಲ್ಲ ಮನೆ ಮನೆಗೂ ನೀರು ಸೌಕರ್ಯ ಕೊಟ್ಟು ನಂತರ ಬೀದಿ ದೀಪ ಅಳವಡಿಸ್ಬೇಕು, ಎಲ್ಲ ನಮ್ಮ ಹಳ್ಳಿನ ಒಂಥರ ಬೆಳಕ ಹಳ್ಳಿಯಾಗಿ ಮಾಡಬೇಕು ಅಂತ ಹಳ್ಳಿ ಮನೆ ಮನೆ ಹತ್ರನೂ ನಲ್ಲಿ, ಮನೆ ಮನೆ ಹತ್ರನೂ ಒಂದು ಬೀದಿ ದೀಪದ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ, ಆಮೇಲೆ ರೋಡ್ ವ್ಯವಸ್ಥೆ, ಈ ಥರ ಮೂಲ ಸೌಕರ್ಯಗಳನ್ನು ಮಾಡುತ್ತಾ ನಮ್ಮ ಹಳ್ಳಿ ಚೆನ್ನಾಗಿದ್ರೆ ನಮ್ಮ ದೇಶ ಚೆನ್ನಾಗಿರುತ್ತೆ ಅಂತ ಒಂದು ಆಸೆಯಿಂದ ನಮ್ಮ ಪಂಚಾಯತಿನ ನಾವು ಮುಂದೆ ತರಬೇಕು ಅಂತ ಎಲ್ಲ 30 ಜನ ಮೆಂಬರು, ನಾವು 30 ಜನ ಮೆಂಬರು ಸ್ಟಾರ್ಟಿಂಗಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಅವಶ್ಯಕತೆಗಳು ಕೊಟ್ಟು ನಮಗೆ ಸ್ಟಾರ್ಟಿಂಗಲ್ಲಿ ಒಂದು 2 ವರ್ಷ ತೊಂದರೆ ಆಗಿತ್ತು. ಕೊರೋನಾ ಬಂದ್ಬಿಟ್ಟು ನಮಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಸ್ವಲ್ಪ ಅಡಚಣೆ ಆಯಿತು. ಅಲ್ಲೂ ಮೆಟ್ಟಿ ನಿಂತು ಎಲ್ಲ ಕೊರೋನಾ ಬಂದಿರೋ ಮನೆ ಮನೆ ಹತ್ರನೂ ಹೋಗಿ ಅವ್ರಿಗೂ ಔಷಧಿ ಮಾತ್ರೆ, ಅವ್ರದ್ದು ಊಟದ ವ್ಯವಸ್ಥೆ, ಹಾಲು ವ್ಯವಸ್ಥೆ ಎಲ್ಲ ನಾವು ವ್ಯವಸ್ಥೆ ಮಾಡಿಕೊಂಡು ನಮ್ಮ ಎಲ್ಲ 30 ಜನ ಮೆಂಬರನ್ನು ನಾವು ಮೀಟಿಂಗ್ ಮಾಡಿ ನಾವು ಇದೇ ಥರ ಮಾಡಬೇಕು, ಇದೇ ಥರ ನಾವು ನಮ್ಮ ಪಂಚಾಯತಿನ ಕಾಪಾಡ್ಕೊಬೇಕು, ನಮ್ಮ ಹಳ್ಳಿನ ಕಾಪಾಡ್ಕೊಬೇಕು ಅಂತ ಸ್ಯಾನಿಟೈಸರ್ ಇರ್ಬೋದು, ಒಂದು ಮಾತ್ರೆ ವ್ಯವಸ್ಥೆ ಇರ್ಬೋದು, ಒಂದು ಡಾಕ್ಟ್ರು ಒಂದು ಗಾಡಿ ವ್ಯವಸ್ಥೆ ಇರ್ಬೋದು. ನಮ್ಮ ಹಳ್ಳಿಯಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಇದೆ ಅಂದರೆ ಅವ್ರ ಮನೆಗೆ ಯಾರನ್ನು ಆಚೆ ಬರ್ತಾ ಇರಲ್ಲ, ಆವಾಗ ನಾವೇ ಅವ್ರಿಗೆ ಹಾಲು, ಊಟ, ನೀರು, ಮೆಡಿಷನ್ನು ನಾವೇ ಪಂಚಾಯತಿಯಿಂದ ಮೆಂಬರೇ ಅವ್ರಿಗೆ ಇಂತಿಂತ ಅಂತ ಎಲ್ಲ ಒಂದು ಲಿಸ್ಟ್ ಮಾಡಿ ಅವ್ರು ನಾವೇ ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿಕೊಂಡು ಒಂದು 2 ವರ್ಷ ನಮಗೆ ಅವಕಾಶ ಕಮ್ಮಿ ಸಿಕ್ತು. ಸಿಕ್ಕಿರೋ ಟೈಮಲ್ಲಿ ಕೊರೋನಾದಿಂದ 2 ವರ್ಷ ನಮಗೆ ಅಷ್ಟು ಅಡಚಣೆ ಆಯಿತು. ಕೊರೋನಾ ಇಲ್ದಿರಿದ್ದಿದ್ರೆ ನಾವು ಆ ಹಳ್ಳಿಗಳನ್ನ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಬೋದಾಗಿತ್ತು ನಮ್ಮ ಅನಿಸಿಕೆ. ನಾವು ಇವಾಗ 30 ಜನ ಮೆಂಬರು ನಾವು ಮಾತಾಡಿಕೊಂಡು ನಾವು ಮಾಡೋದು ಯಾವಾಗಲೂ ಯೋಚನೆ ಮಾಡೋದು ಹಳ್ಳಿಯ ಒಂದು ಅಭಿವೃದ್ಧಿ ಮಾಡಬೇಕು ಅಂತ ಮಾಡೋರೆ. ಆದರೆ ನಮ್ಮ ಹಳ್ಳಿಯಲ್ಲಿ ನನಗೆ ಅವಕಾಶ ಕೊಟ್ಟು ನಮ್ಮ ಹಳ್ಳಿ ಜನರು ಪರವಾಗಿಲ್ಲ, ಈ ಸಲ ನಮ್ಮನ್ನು ಇವ್ರು ಮಾಡಿದ್ದಾರೆ ಪರವಾಗಿಲ್ಲ ಅಂತ ನಮ್ಮನ್ನು ಮಾಡಿದ್ರು. ಅವ್ರು ಮಾಡಿದ ಮೇಲೆ ನಾವು ಅವ್ರ ಮಾತಿಗೆ ಏನು ಗೌರವ ಕೊಟ್ಟು ಎಲ್ಲ ಕೆಲಸನೂ ಅವನು ನಮ್ಮ ಕೈಲಿ ಎಲ್ಲ ಕೆಲಸನೂ ಮುಗ್ಸೋಕ್ಕಾಗಲ್ಲ, ಇರೋ ಕೆಲಸದಲ್ಲಿ ಸ್ವಲ್ಪ ಸ್ವಲ್ಪ ತೊಂದರೆ ಇಲ್ದಿರ ಎಲ್ಲರಿಗೂ ಒಂದು ನೀರು ವ್ಯವಸ್ಥೆ ಇರ್ಬೋದು, ಲೈಟು, ಮೂಲಸೌಕರ್ಯಗಳು ಕೊಟ್ಕೊಂಡು ನಮ್ಮ ಹಳ್ಳಿ ಜನ ಚೆನ್ನಾಗಿರ್ಬೇಕು ಅಂತ ನಡ್ಕೊಂಡು ಹೋಗ್ತಾ ಇದ್ದೀರಿ.
ಸರ್, ಈಗ ಕುಡಿಯೋ ನೀರಿನ ಬಗ್ಗೆ ವಿಚಾರ, ಕುಡಿಯೋ ನೀರು ವಿಚಾರ ಬಂದಾಗ ಕೇಂದ್ರ ಸರ್ಕಾರದ ಯೋಜನೆ ಬಂದಿದೆ, ಜಲ್ ಜೀವನ್ ಮಿಷನ್. ಈ ಒಂದು ಕೆಲಸ ಕಾಮಗಾರಿ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿದೆಯಾ ಸರ್?
ಇಲ್ಲ, ಅವ್ರಿಗೆ ಜಲಜೀವನ್ ಅಂತ ಬಂದಿದೆ. ನಮ್ಮ ಅವರು ಸ್ಟಾರ್ಟಿಂಗ್ ಬಂದಾಗ ನಾವು ಏನೋ ಇದು ತೊಂದರೆ ಆಗ್ತದೇನೋ ಅಂತ ಅಂತ ಇದ್ರಿ. ಆಮೇಲೆ ಅವರೆಲ್ಲ ಬಂದು ಮೀಟಿಂಗಲ್ಲಿ ನಮ್ಮ 30 ಜನ ಮೆಂಬರ್ಗೂ ಫಸ್ಟು ಸ್ಟಾರ್ಟಿಂಗಲ್ಲಿ ಹೇಳಿದ್ರು, ಈ ಥರ ಜಲಜೀವನ ಬರ್ತದೆ, ನಮಗೆ ಒಂದು 6 ತಿಂಗಳು ಟೈಮು, ಒಂದು ಹಳ್ಳಿ ನಾವು ಸ್ಟಾರ್ಟ್ ಮಾಡಿದ್ರೆ 6 ತಿಂಗಳು ನಮಗೆ ಕೆಲಸ ಇದಿರ್ತದೆ, ಅಷ್ಟು ಗಂಟೆ ಅವಕಾಶ ಕೊಡಿ, ಆಮೇಲೆ ನಾವು ಏನು ತೊಂದರೆ ಇದ್ರೂ ನಾವು ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಕೆಲವು ಹಳ್ಳಿಗಳು ಮಾಡ್ತಾಯಿದ್ದಾರೆ ನಮ್ಮ ಪಂಚಾಯತಿಯಲ್ಲೂ. ಸ್ಟಾರ್ಟಿಂಗಲ್ಲಿ ಜನಗಳು ಚೆನ್ನಾಗಿಲ್ಲ ಇದು, ಮುಂದೆ ಇದ್ದಿತ್ತೆ ನೀವು ಮಾಡಿದ್ದು ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಪಾಪ ಜನಗಳಿಗೆ ಅದು ಇನ್ನೂ ಅರ್ಥ ಆಗ್ತಾ ಇಲ್ಲ. ಈ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ಮಾಡಿರೋದು ಇದು ಎಲ್ಲರಿಗೂ ಒಂದೇ ಸಮಾನ ನೀರು ಬರಬೇಕು, ಎಲ್ಲರಿಗೂ ನೀರು ಬರಬೇಕು, ಎಲ್ಲ ಮನೆಗಳಿಗೂ ನೀರು ವ್ಯವಸ್ಥೆ ಬರಬೇಕು ಅಂತ ಅವರು ಒಳ್ಳೆ ಸ್ಕೀಮೆ ಮಾಡಿದ್ದಾರೆ.
ಯಾವ ರೀತಿ ಅಂತ?
ಈ ಜನಗಳಿಗೆ ಏನು ಅಂದರೆ, ಏನೋ ಒಂದು ಸೆಂಟ್ರಲ್ ಗೌರ್ಮೆಂಟ್ ಅಂದರೆ BJP ಮಾಡಿಬಿಟ್ಟಿದ್ದಾರೆ, ಇದನ್ನ ಏನೋ ಕಂಡಮ್ ಮಾಡಬೇಕು ಅಂತ ಕೆಲವರು ನಮ್ಮ ವಿರೋಧ ಪಕ್ಷದವರು ಇರ್ತಾರೆ, ಅವರು ಜನಗಳಿಗೆಲ್ಲನೂ ಮನಸ್ಸಲ್ಲಿ ಬ್ಯಾಡು ಇದು ತುಂಬ್ತಾರೆ. ಅದನ್ನೆಲ್ಲ ನಾವು ಹೇಳ್ಕೊಂಡು ನಾವು ಮುಂದೆ ನಿಂತ್ಕೊಂಡು ಅವ್ರಿಗೆ ತೊಂದರೆ ಇಲ್ದಿರ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಮಾಡಿದ್ರೆ ಇದು ಒಳ್ಳೆಯದೇ.
ಹ್ಮ್ ಹ್ಮ್
ನಮ್ಮ ಸೆಂಟ್ರಲ್ ಗೌರ್ಮೆಂಟು BJPನ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ನಮ್ಮ ಎಲ್ಲ ಹಳ್ಳಿಗಳಿಗೂ ನೀರು ಕೊಡೋದು ಅಂದರೆ ಇದು ಸಾಮಾನ್ಯ ಅಲ್ಲ, ಒಂದು ಯುದ್ಧ ಗೆದ್ದಂಗೆ.
ಹ್ಮ್ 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 ಹ್ಮ್
ನಮ್ಮ ಇವಾಗ ನಾವು ನಮ್ಮ ಹಳ್ಳಿನಲ್ಲಿ ಒಂದು ಹಳ್ಳಿನಲ್ಲಿ ನಾವು ಎಲ್ಲ ಮನೆಗಳಿಗೆ ನೀರು ಕೊಡಬೇಕು ಅಂದರೆ ನಮಗೆ ಟೆನ್ಷನ್ನು, ಇಡೀ ಇಂಡಿಯಾನೇ ನಮ್ಮ ನೀರು ಕೊಡಬೇಕು ಅಂದರೆ ಇದು ನಮ್ಮ ಸೆಂಟ್ರಲ್ ಗೌರ್ಮೆಂಟವರು ಒಂದು ಯುದ್ಧ ಗೆದ್ದಂಗೆ.
ಹ್ಮ್
ಇದೇನಾದರೂ ಯಶಸ್ವಿ ಆದರೆ ಒಂದು ಯುದ್ಧ ಗೆದ್ದಂಗೆ.
ಹ್ಮ್ ಹ್ಮ್
ಅದಕ್ಕೆ ನಮ್ಮ ಜನಗಳು ಸ್ವಲ್ಪ ಸ್ವಲ್ಪ ಸಪೋರ್ಟ್ ಮಾಡಬೇಕು.
ಹ್ಮ್.
ಅವರು ಸಪೋರ್ಟ್ ಮಾಡಿ ಅವ್ರಿಗೆ ನಾವು ಒಂದು ಚಾನ್ಸ್ ಕೊಟ್ಟರೆ ಎಲ್ಲ ಮನೆಗಳಿಗೂ ನೀರು ಬರ್ತದೆ. ಬಡವರು, ಶ್ರೀಮಂತರು, ಅವ್ರಿಗೆ ಬೇಡ ಇವ್ರಿಗೆ ಬೇಡ ಅಂತ ಏನಿಲ್ಲ, ಎಲ್ಲರಿಗೂ ಒಂದೇ ಥರ, ಒಂದೇ ನಲ್ಲಿ, ಒಂದೇ ಪೈಪು, ಒಂದೇ ಥರ ನೀರು ಬರೋಂಗೆ ಮಾಡ್ತಾಯಿದ್ದಾರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ. ಇದು ಜಾಸ್ತಿ ಉತ್ತಮ, ಇಂಥ ಕೆಲಸ ತರಬೇಕು.
ಸರ್, ಖಂಡಿತ ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳು ಮತ್ತೆ ಸ್ವಚ್ಛತೆ ಇದು ಒಂದು ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ನಿಮ್ಮ ಒಂದು ಊರಲ್ಲಿ ಇರುವಂತಹ ಶಾಲೆಗಳ ಅಭಿವೃದ್ಧಿಗಾಗಿ ಮತ್ತೆ ಸ್ವಚ್ಛತೆಗಾಗಿ ಯಾವ ರೀತಿ ಆದ್ಯತೆ ಕೊಟ್ಟಿದ್ದೀರಾ ಸರ್?
ನಮ್ಮದು ಬಿ ಹೊಸಳ್ಳಿಯಲ್ಲಿ ಶಾಲೆ ಮತ್ತು ಅಂಗನವಾಡಿ ಅವರು ನಿರಂತರ ನಮ್ಮ ಅಂಗನವಾಡಿ ಟೀಚರ್ ಇರ್ಬೋದು, ಆಶಾ ಕಾರ್ಯಕರ್ತೆ ಇರ್ಬೋದು, ನಮ್ಮ ಸ್ಕೂಲ್ನ ಮೇಡಮ್ನವ್ರು ಇರ್ಬೋದು, ನಿರಂತರ ನಮಗೆ ಫೋನ್ ಕಾಂಟ್ಯಾಕ್ಟಲ್ಲಿ ಇರ್ತಾರೆ.
ಹ್ಮ್
ಅವ್ರಿಗೆ ಏನಾದರೂ ಸ್ವಲ್ಪ ಕ್ಲೀನಿಂಗ್ ಇರ್ಬೋದು, ಇಲ್ಲ ಹುಡುಗರಿಗೆ ಪ್ರಾಬ್ಲಮ್ ಇರ್ಬೋದು, ಏನಾದರೂ ಹೆಚ್ಚು ಕಮ್ಮಿ ಆದ್ರೂ ನಮ್ಗೆ ಈ ಥರ ಮಾಡಿಕೊಡಿ, ಕ್ಲೀನಾಗಿರ್ತದೆ ಅಂತ ಹೇಳ್ತಾರೆ.
ಹ್ಮ್
ನಾವು ಅವ್ರಿಗೆ ಸ್ಪಂದನೆ ಮಾಡಿ ನಮ್ಮ ಕೈಯಲ್ಲಿ ಆಗಿತ್ತು ಅವ್ರಿಗೂ ಊರು ಜನ ಮಾಡ್ದಂಗೆ ಸ್ಕೂಲ್ಗೂ ಅಂಗನವಾಡಿಗೂ ಫಸ್ಟು ಪ್ರಿಫರೆನ್ಸ್ ಕೊಟ್ಟು ಅವ್ರ ಹತ್ರನೂ ಚೆನ್ನಾಗಿ ನಮ್ಮ ಒಡಂಬಡಿಕೆ ಚೆನ್ನಾಗೇ ಇದೆ, ಕೆಲಸನೂ ಚೆನ್ನಾಗಿ ಮಾಡ್ತಾಯಿದ್ದೀರಿ.
ಹ್ಮ್ ಹ್ಮ್
ಅಲ್ಲಿನೂ ಸ್ಕೂಲ್ ಹತ್ರನೂ ಚೆನ್ನಾಗಿ ಮಾಡ್ತಾಯಿದ್ದೀರಿ, ಅಂಗನವಾಡಿ ಹತ್ರನೂ ಚೆನ್ನಾಗಿ ಮಾಡ್ತಾಯಿದ್ದೀರಿ, ಮೇಡಮ್ನವರು ಚೆನ್ನಾಗಿದ್ದಾರೆ.
ಹ್ಮ್
ಸ್ವಲ್ಪ ಹುಡುಗರನ್ನ ಚೆನ್ನಾಗಿ ಕಲಿಸ್ಬೇಕು ಅಂತ ಮಾಡ್ತಾ ಇದ್ದಾರೆ, ಕೆಲಸನೂ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಸರ್, ಸ್ವಚ್ಛತೆ ಅಂದ್ರೆ ಈಗ ಒಂದು ಎಲ್ಲ ಪಂಚಾಯತಿಯಲ್ಲೂ ಘನತ್ಯಾಜ್ಯ ವಿಲೇವಾರಿ ಘಟಕ ಒಂದು ಸ್ಥಾಪನೆ ಮಾಡಿ ಹಸಿ ಕಸ ಒಣ ಕಸ ಅಂತ ಡೈಲಿ ಒಂದೊಂದು ಊರಿಗೆ ಬಂದು ಕಸ ಎಲ್ಲ ತಗೊಂಡೋಗಿ ವಿಂಗಡಣೆ ಮಾಡೋದೆಲ್ಲ ಇದು ಒಂದು ಕಾರ್ಯ ನಡೀತಾ ಇದೆ. ಅದು ನಿಮ್ಮ ಒಂದು ಊರು ವ್ಯಾಪ್ತಿಯಲ್ಲಿ ನಡೀತಾ ಇದೆ ಸರ್?
ನಮ್ಮ ಪಂಚಾಯತಿಯಲ್ಲಿ ಕಸ ವಿಲೇವಾರಿ ಘಟಕ ಇಲ್ಲ, ಈ ತಕ್ಷಣಕ್ಕೆ ವಿಲೇವಾರಿ ಇಲ್ಲ. ನಮ್ಮ ಪಕ್ಕದ ಪಂಚಾಯತಿ ಮುತ್ತಾರ್ ಪಂಚಾಯತಿಯಲ್ಲಿ ಒಂದು ಮೆಂಬರ್ ಇದ್ದಾರೆ, ಹರೀಶ್ ರೆಡ್ಡಿ ಅಂತ. ಅವರು ನಾವು ನಮ್ಮ ಪಂಚಾಯತಿನಲ್ಲಿ ಕಸ ವಿಲೇವಾರಿ ಮಾಡ್ತೀರಿ ಅಂತ ಬಂದರು. ಅವರಿಗೆ ನಾವು ಸಹಕಾರ ಕೊಟ್ಟು ನಮ್ಮ 8 ಹಳ್ಳಿನಲ್ಲಿ ಅವರೇ ಟ್ಯಾಕ್ಟ್ರ್ ಬಿಟ್ಟು ಒಂದು 4-5 ಜನದವ್ರು ಬಿಟ್ಟು ಎಲ್ಲ ಹಳ್ಳಿಗಳಿಗೂ ಒಂದು ವಾರದಲ್ಲಿ 2 ದಿನ ಹೋಗ್ಬೇಕು ಅಂತ ಮೀಟಿಂಗಲ್ಲಿ ಇದು ಮಾಡಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡು ಅವ್ರಿಗೆ ನಮ್ಮ ಸಪೋರ್ಟು ಕೇಳಿದ್ರು. ಆಯಿತು ಅಂತ ಅವ್ರಿಗೂ ನಮ್ಮ ಪಂಚಾಯತಿಯಿಂದ ಅವ್ರು ಕೇಳಿದ ಸಪೋರ್ಟ್ ಮಾಡಿ ಅವರು ಒಂದು 3 ವರ್ಷದಿಂದ ಕಸ ವಿಲೇವಾರಿ ಮಾಡ್ತಾಯಿದ್ದಾರೆ. ನಮಗೆ ನಮ್ಮ ಪಂಚಾಯತಿಯಲ್ಲಿ ಕಸ ವಿಲೇವಾರಿ ಪ್ರಾಬ್ಲಮ್ ಅವ್ರು ಇರೋದ್ರಿಂದ ನಮ್ಮ ಪಂಚಾಯತಿಗೆ ಪ್ರಾಬ್ಲಮ್ ಇಲ್ಲ ಕಸ ವಿಲೇವಾರಿದು. ಅವ್ರನ್ನೇ ನಂಬ್ಕೊಂಡು ನಾವು ಇರೋಕ್ಕಾಗಲ್ಲ. ನಮ್ಮ ಪಂಚಾಯತಿಯಿಂದ ನಾವು ಒಂದು ಕಸ ವಿಲೇವಾರಿ ಘಟಕ ಮಾಡೋದಕ್ಕೆ ಎಲ್ಲ ಜಾಗ ಎಲ್ಲ ನೋಡಿದ್ದೀರಿ, ಸ್ಟಾರ್ಟಿಂಗಲ್ಲಿ ನೋಡಿದ್ರಿ. ಅಲ್ಲಿ ದೊಮ್ಮಸಂದ್ರ ಪಂಚಾಯತಿಯವರು ಇದು ನಮಗೆ ಸ್ಮಶಾನ ಜಾಗ ಬೇಕು ಅಂತ ಅಲ್ಲಿ ಜಾಗ ಸ್ವಲ್ಪ ತೊಂದರೆ ಮಾಡಿದ್ರು. ಇವಾಗ ಇಲ್ಲೇ ನಮ್ಮ ಬಿ ಹೊಸಳ್ಳಿ ಪಕ್ಕದಲ್ಲಿ ನಮ್ಮ ಹಳ್ಳಿಗೆ ಸೇರಿರೋದೇ ಚಿಕ್ಕದಿನಸಂದ್ರ ಅಂತ, ಇಲ್ಲಿ ನಾವು ಗುರುತಿಸಿದ್ದೀವಿ, ಇಲ್ಲಿ ಮಾಡಬೇಕು ಅಂತ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಿ. ಇನ್ನೇನು ಕೆಲಸ ಸ್ಟಾರ್ಟ್ ಮಾಡಬೇಕು.
ಸರ್, ಖಂಡಿತ ತಾವು ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ ಸರ್. ನಿಮ್ಮ ಪಕ್ಷದ ಬಗ್ಗೆ, ನಿಮ್ಮ ಪಕ್ಷದ ಸಲುವಾಗಿ ಏನು ವಿಚಾರಗಳನ್ನು ವ್ಯಕ್ತಪಡಿಸ್ತೀರಾ ಸರ್ ನಮ್ಮ ಒಂದು ವೀಕ್ಷಕರ ಮುಂದೆ?
ನಾನು ಈ ವಿಚಾರ ಮುಖ್ಯವಾಗಿ ಹೇಳಬೇಕು ಅಂದರೆ, ನಾನು ಈ ವಿಚಾರ ಹೇಳಬೇಕು ಅಂತ ನನಗೆ ತುಂಬ ಆಸೆ. ನನಗೆ ಎಲ್ಲಿನೂ ಈ ಕಾಲಾವಕಾಶ ಸಿಕ್ಕಿಲ್ಲ. ನನಗೆ BJP ಪಕ್ಷದಲ್ಲಿ ಒಂದು ಆಸೆ ಏನಂದರೆ, ನಮ್ಮ ಪಕ್ಷದಲ್ಲಿ ಓಟು BJP vote ಬೀಳ್ತದೆ, ನಾವು ಮನೇಲಿ ಕುತ್ಕೊಂಡ್ರೂ ನಮ್ಗೆ ಓಟ್ ಹಾಕ್ತಾರೆ ಅಂದ್ಕೊಂಡು ಇನ್ನೂ ಜಾಸ್ತಿ ವರ್ಷ ನೀವು ಕಾಯಬೇಡ್ರಿ. ನಮ್ಮ ಪಕ್ಷ ಚೆನ್ನಾಗಿರ್ಬೇಕು ಅಂದರೆ ಎಲ್ಲ ಕಾರ್ಯಕರ್ತರನ್ನು ಅವ್ರ ಹತ್ರ ಒಂದು ಮೀಟಿಂಗ್ ಮಾಡಿ ಅವ್ರ ಹತ್ರ ಒಂದು ನಾವು ಕಷ್ಟ ಸುಖ ಕೇಳ್ಕೊಂಡು ನಮ್ಮ ಒಂದು ಪಂಚಾಯತಿಗೆ ಒಬ್ಬ ಇರುವಂಥ ಗುರುತಿಸ್ಬಿಟ್ಟು ಅವ್ರಿಗೊಂದು ಇನ್ಚಾರ್ಜ್ ಕೊಡಿ. ನೀವು ಏನು ಮಾಡ್ತಾ ಇದ್ದೀರಾ, ಎಲ್ಲರ ಹತ್ರ ಮೀಟ್ ಮಾಡ್ತಾ ಇದ್ದೀರಾ ಇಲ್ಲ ಅಂತ ಏನಾದರೂ ಒಂದು ವಿಸಿಟ್ ಕೊಡೋ ಅಷ್ಟನ್ನ ಮಾಡಿ. ಎಲ್ಲ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಪಂಚಾಯತಿ ಎಲ್ಲ ತಾಲೂಕಲ್ಲೂ ಇದೆ, ನಮ್ಮ ಆನೇಕಲ್ ತಾಲೂಕಲ್ಲಿ ಮಾತ್ರ ಈ ವ್ಯವಸ್ಥೆ ಇಲ್ಲ. ಇದು ನಮ್ಮ ನಾರಾಯಣ ಸ್ವಾಮಿ ಸರ್ ಇದ್ದಾಗ ಒಂದು 50% ಇತ್ತು ಅನ್ಕೊಂತೀನಿ, ಇವಾಗ ಅದು ಹೋಗ್ಬಿಟ್ಟಿದೆ. ನಮ್ಮ ನಾರಾಯಣ ಸ್ವಾಮಿ ಸರ್ ಒಂದು 2 ಸಲ ಇವಾಗ ಸೋತ್ಬಿಟ್ರು. ಸೋತ್ರೇನು ಅಲ್ಲಿಗೂ ಕುಗ್ದಿರ ನಮ್ಮ BJP ಕಾರ್ಯಕರ್ತರು ಅದೇ ಹುಮ್ಮಸ್ಸಲ್ಲಿದ್ದಾರೆ. ಅವ್ರಿಗೆ ನೀವು ಬೂಸ್ಟ್ ಕೊಡಬೇಕು ಅಂತ ಒಂದು ಮೀಟಿಂಗ್ ಮಾಡಿ ಅವ್ರಿಗೆಲ್ಲನೂ ಒಂದು ಸದುಪಯೋಗ ಕೊಡಬೇಕು. ನಾವು ಯಾವಾಗ ಎಲೆಕ್ಷನ್ ಬಂದಾಗ ಬರೋಣ, ಹೆಂಗೆ ಓಟ್ ಹಾಕ್ತಾರೆ, ನಮ್ಮ BJP vote ಹಾಕ್ತಾರೆ, ನಾವು ಏನೋ ಮಾಡ್ಕೊಳ್ಳೋಣ ಅಂತ ಇರ್ತೀರಾ. ಎಲ್ಲ ಕಾರ್ಯಕರ್ತರು ನಿಷ್ಠಾವಂತರಾಗಿದ್ದಾರೆ. ಮೇನು ನೀವು ಲೀಡರ್ ಕರೆಕ್ಟಾಗಿಲ್ಲ. ನಮ್ಮ ಈ ಆನೇಕಲ್ ತಾಲೂಕಲ್ಲಿ ZB Nagaraj ಅಂತ ಅವರೊಬ್ರು ಇದ್ದಾರೆ, ಇಲ್ಲಿ TV Babu ಅಂತ ಇದ್ದಾರೆ, ಆಮೇಲೆ ಕಲ್ಲಳ್ಳಿ ಶಿವಪ್ಪ ಅಂತ ಇದ್ದಾರೆ, ದೊಮ್ಮಸಂದ್ರ ರಾಜಣ್ಣ ಅಂತ ಇದ್ದಾರೆ. ಇವರೆಲ್ಲನೂ ನಮ್ಮ ಈ 2-3 ಪಂಚಾಯತಿಯಲ್ಲಿ ಲೀಡ್ರು ಅಂತ ಕಾಣಿಸ್ಕೊಂಡು ಓಡಾಡ್ತಾ ಇದ್ದಾರೆ. ಇವರು ಏನು ಅಂದರೆ ನಮಗೆ ಈ ಪೋಸ್ಟ್ ಕೊಟ್ಟರೆ ಮಾತ್ರ ನಾವು BJPಲಿ ಇರ್ತೀರಿ, ಇಲ್ಲ ಬೇರೆ ಪಕ್ಷಕ್ಕೆ ಹೋಗ್ತೀನಿ ಅಂತ ಇಂಥವ್ರನ್ನ ಮಾಡ್ಕೊಂಡು ನಾವು BJP ಅಂತ ಇದು ಮಾಡೋಕ್ಕಾಗಲ್ಲ. ಫಸ್ಟ್ ಇಂಥವ್ರನ್ನ ನೀವು ಸರಿ ಮಾಡಿಬಿಟ್ಟು ಆಮೇಲೆ ಕಾರ್ಯಕರ್ತರ ಹತ್ರ ಬರಲಿ ಅಂತ ನಾನು ಅನ್ನ ಯಾರಾದರೂ ನೋಡ್ತಾ ಇದ್ದರೆ ಅವ್ರಿಗೆಲ್ಲ ತಿಳಿಸ್ತೀನಿ. ಇಂಥವ್ರನ್ನೆಲ್ಲ ನಾವು ನೀವು ಪೋಸ್ಟ್ ನಮ್ಗೆ MLA seat ಕೊಟ್ಟರೆ ಮಾತ್ರ ನೀವು ಸಪೋರ್ಟ್ ಮಾಡ್ತೀನಿ, ಇಲ್ಲ ನಾನು ಬೇರೆ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀನಿ ಅನ್ನೋ ಮನೋಭಾವ ಇರೋರ್ನ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಮಾಡಿರಿ. ಓಟ್ ಹಾಕ್ತಾ ಕಾರ್ಯಕರ್ತರು ಎಲ್ಲ ಓಟ್ ಹಾಕೋರು ಇವತ್ತು ಹಾಕ್ತಾ ಇದ್ದಾರೆ, ಆವತ್ತು ಹಾಕ್ತಾ ಇದ್ದಾರೆ. ಇವತ್ತು ಏನು ಓಟ್ ಹಾಕ್ತಾ ಇದ್ರು ಆವತ್ತು ಅದೇ ಹಾಕ್ತಾ ಇದ್ರು. ಆದರೆ ಈ ವ್ಯತ್ಯಾಸ ಆಗ್ತಿರೋದು ಈ ಲೀಡರ್ಸಿಂದ. ಇದನ್ನೊಂದು ಮಾತ್ರ ನಾನು ಬೇಕಾದರೆ ಅವರು ಸಮ್ಮುಖದಲ್ಲಿ ನಾನು ಓಪನ್ ಆಗಿ ಹೇಳ್ತೀನಿ, ನಾನು ಸಾಮಾನ್ಯ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ. ಕಷ್ಟ ಇದೆ ಇದು. ಈ ಥರ ನೀವು ಲೀಡರ್ಸು ಈ ಥರ ತೊಂದರೆ ಮಾಡಿದ್ರೆ ಕಾರ್ಯಕರ್ತರು ತೊಂದರೆ ಆಗ್ತದೆ. ಮುಂದೆ ನಮಗೆ ನಿಮ್ಮಿಂದನೇ ತೊಂದರೆ ಆಗ್ಬೋದು. ಇಲ್ಲ ಪಕ್ಷದಿಂದ ತೊಂದರೆ ಆಗಿಲ್ಲ, ಇಲ್ಲ ಅವ್ರ ಕಡೆಯಿಂದ ತೊಂದರೆ ಇಲ್ಲ, ಇವ್ರ ಕಡೆ ತೊಂದರೆ ಆಗಿಲ್ಲ, ನಿಮ್ಮ ಮೇನ್ ಲೀಡ್ರಿಂದ ತೊಂದರೆ ಆಗ್ತದೆ.
ಸರ್ ಖಂಡಿತ. ಈಗ ನಿಮ್ಮ ಒಂದು ಕ್ಷೇತ್ರದಲ್ಲಿ ಇರುವಂತಹ ಯುವಕರು, ನಿಮ್ಮ ಒಂದು ಊರಿನ ಯುವಕರಿಗೆ, ಈಗ ಯುವಕರು ಏನು ಒಂದು ರಾಜಕಾರಣಕ್ಕೆ ಬರ್ತಿದ್ದಾರೆ, ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ಸಂದೇಶ, ಏನ್ ಸಂದೇಶವನ್ನು ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಹಳ್ಳಿಯಲ್ಲಿ ಯುವಕರು ಸ್ವಲ್ಪ ವಿದ್ಯಾವಂತರೇ ಜಾಸ್ತಿ ಇದ್ದರು. ವಿದ್ಯಾವಂತ ಇದ್ರೂ ನಮ್ಮ ಹಳ್ಳಿನಲ್ಲಿ ವ್ಯವಸಾಯ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಎಲ್ಲ ಯುವಕರು ಡಿಗ್ರಿ ಮಾಡಿ ಎಲ್ಲ ಕೆಲಸ ಅವರು ಕೆಲ್ಸಕ್ಕೆ ಹೋಗೋ ಮೂಮೆಂಟಲ್ಲಿ ಎಲ್ಲ ಕೆಲಸ ಬಿಟ್ಟು ಬಂದು ವ್ಯವಸಾಯ ಮಾಡ್ತಾಯಿದ್ದಾರೆ. ಎಲ್ಲ ರೈತರು ಸ್ವಲ್ಪ ಅವ್ರಿಗಿಂತ ನಾನಿಂತ ಅವರು ಅಂತ ಸ್ವಲ್ಪ ಚೆನ್ನಾಗಿದ್ದಾರೆ, ಚೆನ್ನಾಗೂ ಕೆಲಸ ಮಾಡ್ತಾರೆ. ಅವರು ಕೆಲಸ ಅವರು ನಿಯತ್ತಾಗಿ ಮಾಡಿಕೊಂಡು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅವರು ನಮ್ಮ ಹಳ್ಳಿನಲ್ಲಿ ಒಂದು ಮುಗ್ಧ ಜನ, ಮುಗ್ಧ ಜನ ಅಂದರೆ ಮೋಸ ಕಮ್ಮಿ, ಸ್ವಲ್ಪ ಪ್ರೀತಿ ಜಾಸ್ತಿ, ಈ ಥರ ಜನ ಜಾಸ್ತಿ ಇದ್ದಾರೆ.
ಹ್ಮ್.
ಅವ್ರಿಗೆಲ್ಲನೂ ನಾನು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನೀವು ಆಯ್ಕೆ ಮಾಡುವಾಗ ನಮ್ಮ ಹಳ್ಳಿನ ಸ್ವಲ್ಪ ಚೆನ್ನಾಗಿ ಮಾಡೋವ್ರಿಗೆ ಆಯ್ಕೆ ಮಾಡಲಿ ಅಂತ ನಮ್ಮ ಮುದ್ದು ಜನಕ್ಕೆ ಹೇಳ್ತೀನಿ. ನಮ್ಮ ಇವ್ರಿಗೆ ಹೇಳ್ತೀನಿ, ಯುವಕರು ನಮ್ಮ ಹಳ್ಳಿಯಲ್ಲಿ ಭಾಳ ಚುರುಕಿದ್ದಾರೆ. ಏನು ಅವರು ಅವ್ರಿಗೆಲ್ಲ ನಾವು ಏನು ಹೇಳ್ಬಿಟ್ಟು ಕಲಿಸೋ ಅಷ್ಟಿಲ್ಲ, ಅವರೇ ನಮ್ಗೆ ಹೇಳ್ತಾರೆ, ಆ ಥರ ಚುರುಕಿದ್ದಾರೆ. ಎಲ್ಲ ಓದಿರೋ ವಿದ್ಯಾವಂತರು, ಅವ್ರಿಗೇನು ನಾವು ಜಾಸ್ತಿ ಹೇಳೋಷ್ಟಿಲ್ಲ, ಅವರೇ ನಮ್ಗೆ ಹೇಳೋ ಅಂತ ಟೈಮ್ ಇದೆ ಅವ್ರಿಗೆ. ಅವರು ಸಮ್ಮುಖದಲ್ಲಿ ಅವ್ರ ಜೊತೆಯಲ್ಲಿ ನಾವು ಒಬ್ಬ ಹುಡುಗನಾಗಿ ನಾವು ಅಲ್ಲೇ ಹೋಗ್ತಾ ಇರ್ತೀವಿ.
ಸರ್, ಖಂಡಿತ ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಗ್ರಾಮ ಪಂಚಾಯತಿಯ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟಿರೋಂಥ ನಿಮ್ಮ ಮತದಾರರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಿ?
ನಾನು ನಮ್ಮ ಬಿಕ್ನೋಸಳ್ಳಿ ಮತದಾರರಿಗೆ ಹಾಗೂ ನನ್ನ ಸ್ನೇಹಿತರಿಗೆ ಧನ್ಯವಾದಗಳು. ಸಾವಿರ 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 ಕೋಟಿ ಧನ್ಯವಾದಗಳು ಹೇಳಿದ್ರೇನು ನಾನು ಸಾಲದು. ಯಾಕಂದರೆ ಒಬ್ಬ ರೈತನ ಮಗನಾಗಿ ನಾನು ನಮ್ಮನ್ನು ಗುರುತಿಸಿ ಈ ಮಟ್ಟಕ್ಕೆ ನಮ್ಮನ್ನು ಪರವಾಗಿಲ್ಲ ಅಂತ ನಮ್ಮನ್ನು Yamare ಪಂಚಾಯತಿ ಅಧ್ಯಕ್ಷರಾಗೋ ಚಾನ್ಸ್ ಕೊಟ್ಟಿದ್ದಾರೆ. ಆ Yamare ಪಂಚಾಯತಿ ಅಧ್ಯಕ್ಷರಾಗಬೇಕು ಅಂದರೆ 30 ಜನ ನಾವು ಮೆಂಬರು, ಅವರು ಸಹ ಸಪೋರ್ಟ್ ಮಾಡಿ ನಮ್ಮನ್ನು ಅಧ್ಯಕ್ಷರಾಗಿ ಒಂದು ಚಾನ್ಸ್ ಕೊಟ್ಟಿದ್ದರು. ಏನೋ ನಮ್ಮ ಕೈಯಲ್ಲಾದಷ್ಟು ನಾವು ನಮ್ಮ ಕೆಲಸ ಮಾಡಿದ್ದೀರಿ. ಆ ಕೆಲಸ ಏನು ಮಾಡಿದ್ರೂ ಇದೆಲ್ಲ ಕ್ರೆಡಿಟು ನಮ್ಮ ಹಳ್ಳಿ ಜನಕ್ಕೆ ಸಿಗ್ತದೆ. ನಮ್ಮ ಹಳ್ಳಿ ಜನ ಅವರಿಂದನೇ ನಾನು ಇವತ್ತು ಈ ಕೆಲಸ ಮಾಡೋದಕ್ಕೆ ನನಗೊಂದು ಅವಕಾಶ ಸಿಕ್ಕಿತ್ತು. ನಮ್ಮ ಹಳ್ಳಿ ಜನಕ್ಕೆ ಈ ಕ್ರೆಡಿಟ್ ಎಲ್ಲ ನಮ್ಮ ಹಳ್ಳಿ ಜನಕ್ಕೋಸ್ಕರ ಅವ್ರಿಗೋಸ್ಕರನೇ ಕೊಟ್ಬಿಡ್ತೀನಿ.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದಗಳು.
ಧನ್ಯವಾದಗಳು.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ Yamare ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾಗಿ ಸುಮಾರು ಈ ಭಾಗದಲ್ಲಿ 15 ವರ್ಷಗಳಿಂದ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವಂತಹ ಬಿಜೆಪಿ ಮುಖಂಡರಾದ ಸನ್ಮಾನ್ಯ ಶ್ರೀ ಹೆಚ್. ಎನ್. ರಮೇಶ್ ರೆಡ್ಡಿ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.